ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನವ್ಯ ವೀರೇಶ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ಈ ಒಂದು ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಯೂಶ್ವಲಿ ನವ್ಯನೇ ಜಾಸ್ತಿ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡ್ತಿರ್ತಾಳೆ. ಬಟ್ ಈ ಒಂದು ವಿಡಿಯೋ ಒಂಥರ ಸ್ಪೆಷಲ್. ಯಾಕಪ್ಪ ಅಂತ ಹೇಳಿದ್ರೆ, ಈ ಒಂದು ವಿಡಿಯೋದಲ್ಲಿ ನಾನು ಅವಳಿಗೋಸ್ಕರ ಇವತ್ತು ಚಿಕನ್ ಕರಿನ ಮಾಡ್ತಾಯಿದ್ದೀನಿ. ಸೊ ಜಾಸ್ತಿ ಟೈಮ್ ಆಗಿದೆ, ಇನ್ನು ತಡ ಮಾಡೋದು ಬೇಡ. ಬನ್ನಿ, ಚಿಕನ್ ಕರಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಹೋಗ್ತೀನಿ, ಆಯಿತಾ? ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಚಿಕನನ್ನು ಆಲ್ರೆಡಿ ನೀಟಾಗಿ ತೊಳ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲನ್ನು ನೀಟಾಗಿ ತೊಳ್ಕೊಂಡು ಕೊಯ್ಕೊಂಡು ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಸ್ಮಾಲ್ ಸ್ಪೂನ್ ಅಷ್ಟು ಅರಿಶಿಣ, ನಮಗೆ ಎಷ್ಟು ಬೇಕೋ ಅಷ್ಟನ್ನು ಕೊಬ್ಬರಿನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪನ್ನು ಕೂಡ ರೆಡಿಯಾಗಿದೆ. ಈರುಳ್ಳಿ, ಪಲಾವ್ ಎಲೆ, ಮೆಣಸಿನಕಾಯಿ, ಹಾಗೆ ಈಸ್ಟರ್ನ್ ಚಿಕನ್ ಮಸಾಲ, ಹಾಗೆ ಒಂದು ಬೌಲಲ್ಲಿ ನಾನು ಎಣ್ಣೆನೂ ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಈ ಮೆಣಸನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ಟಾರ್ಟ್ ಮಾಡೋಣ ಬನ್ನಿ.
ಏನೋ ಸ್ಪೆಷಲಾಗಿ ಮಾಡ್ತೀಯ ಮಾಡು. ಅದು ಇನ್ನೂ ಮಸ್ತ್ ಎಣ್ಣೆ ಬಿಟ್ಕೋಬೇಕಲ್ಲ ಗ್ರೇವಿ ಆಗಿಂದ ಇನ್ನೂ ಮಸ್ತ್ ಬರುತ್ತಲ್ಲ.
ಖಂಡಿತ. ಈಗ ಮಸಾಲೆ ಹಾಕ್ತೀನಿ ನೋಡು.
ಹಾಕು ಮಸಾಲೆ ಹಾಕು ಗೈಸ್. ಮಸಾಲೆ ಯಾವ್ದದು?
ಇಷ್ಟೊಂದು ಮಸಾಲೆ, ಚಿಕನ್ ಮಸಾಲೆ.
ಓಕೆ. ಪಾಪ ನಮ್ಮ ಯಜಮಾನ್ರಿಗೆ ಭಾಳ ಕೆಲಸ ಕೊಟ್ಟಿನ ಅಂತ ಅನ್ಸಕತ್ತೈತಿ. ಸಾಕು ಸಾಕು, ಜಾಸ್ತಿ ಆಯಿತು ಅಷ್ಟು. ಓಕೆ ಸಾಕು ಸಾಕು. ನೆಕ್ಸ್ಟ್ ಮಟನ್ ಮಸಾಲೆ ಒಂದು ಹಾಕು. ಹಾಕಿಯಾ ಮಟನ್ ಮಸಾಲೆ?
ಇಲ್ಲ.
ಎಣ್ಣೆ ಸಿರಿ ತಗೊಂತ ಇಲ್ಲ. ಮಸ್ತ್ ಮಾಡತ್ತಿ ಮಾಡು. ಸ್ಮೆಲ್ ಬರಾಕತೈತಿ.
ಬರ್ಲಿ ಬರ್ಲಿ.
ಬಾ, ಪಕ್ಕದ ಮನೆ ಹುಡುಗಿ ಬರ್ಬೇಕಂತ. ಸ್ವಲ್ಪ ಸ್ವಲ್ಪ ಸಾಕು ಸಾಕು.
ಯಾಕಂದ್ರೆ ನಿಮ್ಗೆ ಜಾಸ್ತಿ ಆಗ್ತದೆ.
ನನ್ನಷ್ಟು ಹಠಮಾರಲ್ಲ ನೀನು.
ಆಯ್ತು ಆಯ್ತು.
ನಮ್ಮ ಅಜ್ಜ ಒಂದು 90 ಹೊಡೆದು ಆರಾಮ್ ಹೆಂಗ್ ಕುಂತ ನೋಡ್ರಿ ಇಲ್ಲಿ.
ಆಯ್ತು ಆಯ್ತು ಆಯ್ತು.
90 ಹೊಡೆದು. ಹಾ ಯಪ್ಪ, 90 ಹೊಡೆದು ಕುಂತಾನ. ನಮ್ಮ ಬಿಗ್ ಬಾಸ್ ಆಲ್ರೆಡಿ ಸ್ಟಾರ್ಟ್ ಆಗಕ್ ಬಂತು, ಸ್ಟಾರ್ಟ್ ಆಗೈತಿ. ಬಡ ಬಡ ಗ್ರೇವಿ ಮಾಡ.
ಆಯ್ತು, ಬಿಗ್ ಬಾಸ್ ನೋಡ್ಕೊಂತನ ಚಿಕನ್ ತಿನ್ಕೊಳ್ಳೋಕೆ. ಈಗ ಸ್ಮೆಲ್ ಬರ್ಬೇಕು.
ಇವತ್ತು ಅಲ್ಲ ನಮ್ಮ ಇದು ಏನೇ ಹೇಳಾಕತ್ತಿದ್ನಲ್ಲ, ಇವತ್ತ ನನ್ನ ಗಂಡ ಮಾಡಿದ್ದ ಗ್ರೇವಿ ಸವಿಬೇಕು ನಾನು. ಸೊ ನಂಗೋಸ್ಕರ ಸ್ಪೆಷಲ್ ಆಗಿ ನನ್ನ ಸಂಬಂಧ ಮಾಡ್ಯೋ, ನೀ ಮಾಡ್ಬೇಕಂತ ಮಾಡಿ?
ಏ ಇಲ್ಲ ಇಲ್ಲ, ನಿನ್ಗೋಸ್ಕರ ಒಂದು.
ಹೌದಲ್ಲ? ನಾ ಏನು ಹಂಗಂತಾರ ಅಂದಿನಂತೇಳ ಮಾಡಕತ್ತೆ ಹಂಗಂದೆ.
ಇಲ್ಲ, ಅದೇನ ನೀ ಮಾಡ್ಕೊಡ್ತಿರ್ತೀಯಲ್ಲ, ಇವತ್ತು ನಾನು ಕೇಳಿ ಸ್ವಲ್ಪ ತಿನ್ಲಿ ಅಂತ.
ಅದ್ರಾಗ ಬೇರೆ ನಮ್ಮ ಮನೆಯವ್ರು ಫುಲ್ಲು ಕೋಲ್ಡ್ ಆಗ್ಬಿಟ್ಟೈತೆ ಪಾಪ.
ಮಾತಾಡಕ್ ಬರೋಲ್ದು, ಹೆಂಗೋ ಹೆಂಗೋ ಮಾತಾಡಿದ್ದೀನಿ, ಏನು ಅನ್ಕೋಬೇಡ ಅಂತ.
ಓಕೆ ಓಕೆ, ಏನೋ ಅನ್ಕೊಳಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್.
ಇದೊಂದು ಮಿಸ್ ಮಾಡ್ಬಿಟ್ಟಿನಿ ನೀನು. ಹಾಂ.
ಪರವಾಗಿಲ್ಲ.
ಹಂಗಾಕಿಲ್ಲ ಕುಟ್ಟ ಹಾಕಿಲ್ಲ.
ಓ ಬೇಡ, ಇದು ಹೆಂಗಾಗುತ್ತಂದ್ರೆ ಮತ್ತೆ ಐತಲ್ಲ ಅದು ಇದಾಗುತ್ತ, ಅಳ್ಳ ಅಳ್ಳ ಬರ್ತಾವ, ಬೇಡ. ಮಸಾಲೆ ಹಾಕಿಲ್ಲ ಸಾಕು. ನೋಡ್ರಿ ಗೈಸ್, ಎಷ್ಟು ಚಂದ ಕುದಿಯಾಕತೈತಿ, ಗಮ್ಮಂತ ನಿಜ ಸ್ಮೆಲ್ ಬರಾಕತೈತಿ, ಸುಳ್ಳಲ್ಲ. ಕುದಿಸಿಯಾ ಚಂದ ಚಿಕನ್?
ಎಲ್ಲ ಕುದಿಸಿ ಪತ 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 ಕುದಿ.
ಹಾ ಹಾ, ಗಮ್ ಬರುತ್ತೆ.
ಉಪ್ಪು ತಡಿ.
ಟೇಸ್ಟ್ ನೋಡಿ ನೀನೇ.
ಒಳ್ಳೆ.
ಬಂದು ಕರೆಕ್ಟ್.
ಮಸ್ತೈತ್ಲೆ, ಸೂಪರ್.
ಹೌದಾ?
ನಿಜವಾಗ್ಲು.
ಆಯ್ತು, ನಾನು ಉಣ್ಣಾಕ ಕಾಯಕತ್ತೀನಿ. ಇದು green gravy, green chicken gravy.
ಕರಿ ಕರಿ ಇಲ್ಲೇಪ್ಪ, ಚಿಕನ್ ಗ್ರೇವಿ ಅಲ್ಲ, ಚಿಕನ್ ಕರಿ ಇದು.
ಹಾಂ, ಕರಿ. ಚಿಕನ್ ಕರಿ ಅಂತೆ ಗಾಯ್ಸ್. ಗ್ರೇವಿ ಬೇರೆ, ಕರಿ ಬೇರೆ ಏನು?
ಕರಿನೇ ಇದು. ಗ್ರೇವಿ ಕೆಂಪು ಕಲರ್ ಬರ್ತದೆ ಅನ್ಸುತ್ತೆ.
ಹಾಂ, ಹಂಗೆ. ಮಸ್ತ್ ಮಾಡ್ಯಾನ್ರಿ. ಇಲ್ಲೇ thank you so much.
ಒಂದು ಮೇಲೆ ಚಲೋ ಮೇಲೆ.
ಏ, ಹೆಂಗ್ ಮಾಡಿದ್ರು ಉಣ್ತೀನಿ ಬಿಡು. ನನ್ನ ಸಂಬಂಧ ಪ್ರೀತಿಯಿಂದ ಮಾಡಿದ್ರೆ ಪ್ರೀತಿನೇ ಜಾಸ್ತಿ ಇರುತ್ತೆ ಇದ್ರಲ್ಲಿ, ಅಲ್ಲ?
ನೋಡು. ಇದೇ ಮಾತು ಉಣ್ಣಾಗಿರ್ಲಿ.
ನೋಡಿ, ನಮ್ಮ ಹುಲಿ, ನಮ್ಮ ಹುಲಿ, ನಮ್ಮ ಹುಲಿ, ಕೆಂಪು ಹುಲಿ ಇದು.
ಇದೇ ಮಾತು ಉಣ್ಣಾಗಿರ್ಲಿ.
ಓಕೆ. ಇದ ಮತ್ತೆ ಉಣ್ಣಾಗ ಹೇಳಕತ್ನಿ ರೇಷಪ್ಪ, ಇನ್ನ ಉಂಡಿಲ್ಲ, ಉಣ್ಣಕ್ಕಿಂತ ಮುಂಚೆ ಹೇಳಕತ್ನಿ.
ಆಯ್ತು, ಉಣ್ಣಕ್ಕೆ.
ಗೈಸ್, ನಿಜಕ್ಕೂ ಮಸ್ತ್ ಆಗೈತಿ. ನಾ ಮಾಡೋದಕ್ಕೂ ಇದ ಮಾಡೋದಕ್ಕೂ ಭಾಳ ಅಂದ್ರೆ ಭಾಳ ಡಿಫ್ರೆನ್ಸ್ ಐತಿ. ಮಸ್ತ್ ಆಗೈತಿ ನಿಜ. ಮಸ್ತ್ ಆಗೈತೆ.
ಹೊಟ್ಟೆ ಮುಂಡೆ.
ಏನೋ ಉಣ್ತೀನಿ.
ಹೊಟ್ಟೆ ಹೊಟ್ಟೆ ಮುಂದೆ.
ಮಸ್ತಾಗೈತಿ ಇದು. ಬರೀ ಇದನ್ನ ನೆಕ್ಕಾಕತ್ತಿ.
ಲಕ್. ಒಂದು ಸ್ವಲ್ಪ ಇದೆ.
ನಾ ಮಾಡಿದ್ರೆ ಇಷ್ಟೆಲ್ಲ ಆಕ್ಕೈತೆ ಇಲ್ಲ ಗೊತ್ತಿಲ್ಲ. ಈತ ಮಾಡ್ಯಾನಲ್ಲ, ಇನ್ನೂ ಮಸ್ತಾಗೈತಿ. ಇನ್ನ ಇನ್ನ ಇದ್ರೊಳಗೆ ಪ್ರೀತಿ ಜಾಸ್ತಿ ಐತಲ್ಲ, ಅದಕ್ಕೆ ಇನ್ನೂ ಭಾಳ ಟೇಸ್ಟ್ ಬರಾಕತೈತಿ.
ಇದೊಂದು ಒಂಥರ ಸ್ವಲ್ಪ ಇದು ಹೊಸ ಮತ್ತೆ ಟ್ರೈ ಮಾಡಿದೆ ಇವತ್ತು. ಸೊ ಹಾಗಾಗಿ ಈ ಹಿಂದೆ ಈ ಥರ ಚಿಕನ್ ಇವತ್ತು ಈ ಥರ ಚಿಕನನ್ನು ಇವಳು ಹಿಂದೆ ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಸೊ ಹಾಗಾಗಿ ಅದು ಚೆನ್ನಾಗಿ ಅನ್ನಿಸ್ತೆ ಅಂತ ಅವಳಿಗೆ.
ಮಸ್ತ್. ಅಜ್ಜ, ಹೆಂಗೈತೆ? ನಿನ್ ಮೇಲೆ ಐತ್ನಾ ಅಡ್ಗೆ ಬೆಟ್ಟ ನಮ್ಮ ಮನ್ಯಾಗ.
ನಾನು ಚಲೋ ಆಗಿಲ್ಲ ಅವ್ರಿಗೆ. ಅದಕ್ಕೆ ಅದಕ್ಕೆ ನಾನು ಚಲೋ ಆಗಿಲ್ಲ.
ಅದು ಆ ಕಡೆ ಐತೆ ನೋಡಿ, ಆ ಕಡೆ ನಿನ್ನ ಕಡೆ ಐತೆ ನೋಡಿ ಕ್ಯಾಮ್ರಾ.
ಹಾಗಾಗಿ ನಮ್ಮ ಅಜ್ಜಿಗೆ ಏನಂತಂದ್ರ, ವಿಡಿಯೋದೊಳಗ ಒಟ್ಟ ಕಾಣಿಸ್ಕೋಬಾರ್ದು ಅನ್ನೋದು ಭಾಳ ಮುಜುಗರ. ಸೊ ಹಂಗಾಗಿ ಅವ್ರು ಆ ಥರ ಅಂತಾರೆ.